ಇದ್ದಂತೆ ಹಾ ದಾಟೋದಕ್ಕ
ಕುಂಬಳಕಾಯಿ ಬೇಕ ಅಂತೇಳಿ
ಹುಡುಗಿ ದಾಟೋದಕ್ಕ ಕುಂಬಳಕಾಯಿ
ಬೇಕ ಅಂತೇಳಿ ಆ
ಏ ನೆಂಬಿಗೆ ಎಂಬುದ ಕುಂಬಳಕಾಯಿ ಸಂಗಡ ಚಾಲೋ ಇದ್ದರ ಸಾಕ ಅಂಬಿಗ್ಯಾರ
ಮೊದಲ ಬೇಕು ನಿಮ್ಮ ಅಂತೇಳಿ.
ಈ ಬರ್ತೈತಂತ ಸೆಳವಿಗೆ ಸಿಕ್ಕ
ಸತಿ ವೈಮಾಲಿ ಆಗಿ ಹಾಗೆ ಆಗ ಗಿಯ
ಈ ಸ ಬರ್ತೈತಂತ ಸೆಳವಿಗೆ ಸಿಕ್ಕ
ಸತಿ ವೈಮಾಲಿ ಆಗಿ ಆಗ ಹಾಗೆ ಆಗ ಗಿಯ.
ಏ ಭಕ್ತಿ ಎಂಬುದು ನೀವು ಏರಿ ಮುಕ್ತಿ ಸ್ಥಾನಕ್ಕೆ ಹೋಗಬೇಕಾದ್ರ ಆ ಶಾಂತ ತತ್ವ ಬಾಳ
ಏನ್ ಮಾಡ್ಬೇಕ್ರಿ ಇವ್ರು?
ಬೇಕ್ರೆ ನಿಮ್ಮ ಅಂತೇಳಿ
ಹುಡುಗಿ ಶಾಂತ ತತ್ವ ಬಾಳ ಬೇಕ್ರಿ
ನಿಮ್ಮ ಅಂತೇಳಿ. ಆ
ಏ ಉಚ್ಚ ನಾರಿ ಸ್ವಚ್ಛ ಇಲ್ಲದ ನಾವು ನ್ಯಾಗ ಏರಿಗೀರಿ ತಪ್ಪಿ ಬರ್ತಾ
ಬಡಸಗೊಂಡ ತಿಂಡಿಯ ಜೋಲಿಯ
ಮೊದಲ ನೀರು ಬಡಸ್ಕೋರೆ ನಮ್ಮ
ಅಂಬಿಗನ ಕೈಲಿ ಆಗಿ ಆಗ ಗಾಗೆ ಆಗ ಗಿಯ.
ಮೊದಲ ನೀರು ಬಡಸ್ಕೋರೆ ನಮ್ಮ
ಅಂಬಿಗನ ಕೈಲಿ ಆಗಿ ಆಗ ಗಾಗೆ ಆಗ ಗಿಯ.
ನೋಡ್ ತಂಗಿ, ಇವತ್ತು ಹೊಳಿ ದಾಟಿ ಹೋಗ್ಬೇಕಾರ ಯಾವ ಹೆಣ್ಮಕ್ಳು ಇವತ್ತು ಅಕ್ಕಾರಾಗ್ಲಿ ತಂಗ್ಯಾರಾಗ್ಲಿ ತಾಯಿಗಳಾಗ್ಲಿ ಯಾರೂ ಆಗ್ಲಿ ಹಾ ಇವತ್ತು ನಾವು ದಾಟಿ ಹೊಳಿ ದಾಟಿ ಆಚೆ ಕಡೆ ಹೋಗ್ಬೇಕಾರ ನಾವು ಹತ್ತಕ್ ಬರ್ತಾರ.
ಹೌದು, ಯಾರೋ ಆಗ್ಲಿ, ಹಾ ಹಾ ಹೌದು, ಹೆಣ್ಮಕ್ಳ.
ಆಮೇಲೆ ಒಂದು ಸಿಗ್ನಲ್ ಯವ್ವ ಅಂದ್ರ ಗೊತ್ತಾಗ್ಬಿಡ ಹೆಣ್ಮಕ್ಳಿಗೆ.
ಹೌದು, ಯವ್ವ ಕೇಳ್ತಾನ ಅವ,
ಯವ್ವ ಅಂದ್ ಬಿಡ್ತಾನ ಅವ್ರು, ಇವ್ರು ಹೆಣ್ಮಕ್ಳೇ ಮಾಡ್ತಾರೋ ನಾವು ಬಿಟ್ಟ ಮೂರು ಫುಟ್ ಅಂತ ಕುಂದಿರ್ತಾರ ಕುಂದ್ರಸ್ತಾನ.
ಕುಂಡ್ರಸ್ತಾನ. ಹ್ಞೂ ಅಂದ್ರ
ಐದು ಹುಟ್ಟ ನೀರು ಅವರು ತಲೆ ಮೇಲೆ ಹಾಕಿ ಆ ನಂತರ ಇವ್ರನ್ನ ಮ್ಯಾಲ ನಾವನ್ನ ಕರ್ಕೋತಾನ.
ಹಾ ಹೌದು ಅಂಬಿಗ.
ಅಂಬಿಗೆ ಐದು ಹುಟ್ಟ ನೀರು ಇವ್ರ ತಲೆ ಮೇಲೆ ಹಾಕಿ ಮ್ಯಾಲ ಕರ್ಕೊಂಡ ಏನು ಐದು ಹುಟ್ಟಿಗೆ ಮಂತ್ರ ಒಂದ ನಾನು, ಐದೈದು ಹುಟ್ಟಿಗೆ ಮಂತ್ರ ಬ್ಯಾರೆ ಬೇರೆ ಅಂದಾನ ಅವ.
ಹಾ
ಯಾವ ಮಂತ್ರ ಅಂದಾನ?
ಯಾವ ಮಂತ್ರ ನೀರ್ ಕೊಟ್ಟಾನ?
ಯಾವ ಮಂತ್ರ ನೀವು ತಲೆ ಮೇಲೆ ನೀರು ಹಾಕ್ಯಾನ?
ನೀವು ಹಾಕಿಸ್ಕೊಂಡವ್ರ ಮತ್ ನೀರು ಹಾ ಹಾಕಿದಾರ ನಾವು, ಹಾಕಿದಾರ ನಾವು.
ನಾವು ಹಾಕ್ಸ್ಕೊಂಡಿಲ್ಲ, ನೀವು ಹಾಕ್ಸ್ಕೊಂಡಿರಿ. ಹೌದು ಹಾ ಹಾ
ಯಾವ ಮಂತ್ರ ಅಂದ್ರ ನೀರ್ ಕೊಂಡ ಕೊಟ್ಟಾನ.
ಹೌದು ಹೌದು,
ಐದು ಮಂತ್ರ ಬ್ಯಾರೆ ಬೇರೆ ನಾನು, ಅಷ್ಟಕ್ಕೂ ಕೂಡ ಒಂದ ಮಂತ್ರ ನಾನು.
ಒಂದ ಮಂತ್ರ ನಾನು ನೋಡೋಣ.
ಹೌದು ಹೌದು ಹೌದು, ಹೇಳ್ತಾರ ಹೇಳ್ತಾರ ಶನಿವಾರ.
ಹಾ ಹಾ ಮೊದಲ ನೀರು ಬಡಸ್ಕೋರೆ ನಮ್ಮ
ಅಂಬಿಗನ ಕೈಲಿ ಆಗಿ ಆಗ ಹಾಗೆ ಆಗ ಗಿಯ.
ಎಂತಾದ ಅಂಬಿಗನ ಕಳೆ ಕಂಡ ನಿಂತಾಳ ಆದ್ಲ ಜಲ ಜಲ
ಅವನ ಕರುಣದಲ್ಲಿ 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 ಆ
ಮುಕ್ತಿ ಬೇಡ್ಯಾಳ ಅವನ ಚ
ಚರಣದಲ್ಲಿ ಗೆಯ ಗೆಯ ಗಿಯ
ಕಲ್ಲನ್ನ ಮಾಡುವ ಕವಿಗಳ ನುಡಿಗೆ ಜಳ ಜಳ ಪೊಣ್ಸಿದಂಗ ಹಾಳ ಬೇಲಿ
ಇಲ್ಲದ ಮಾಲೆ ನೋಡ ಮಾಲೆಯ ನೋಡ ಮಾಲೆ
ಗುರು ಬೃಂಗೇಶ್ವರನ ಕೊರಳಲ್ಲಿ.
ಕೊರಳಲ್ಲಿ ಗೆಯ ಗೆಯ ಗೆಯ
ಹೇ ಕೂಸಕಲ್ಲನ ಸಭಾದಾಗ ದಾಸನಾಗಿ ಹೇಳತಾನೋ, ಹಾ ಬಾಳ ಮಂದಿ ತೋರ್ಸಿ ಹೋಗ್ಯಾರ ಹಿಂತ
ಇಂಥ ಜಂಬ
ಹುಡುಗಿ, ಬಾಳ ಮಂದಿ ತೋರ್ಸಿ ಹೋಗ್ಯಾರ ಹಿಂತ.
ಇಂಥ ಜಂಬ
ಆ ಸೃಷ್ಟಿ ನಿರ್ಮಾಣ ಮಾಡಿದಂತ ರಾಷ್ಟ್ರಕ್ಕೆಲ್ಲ ಅನ್ನ ಕೊಟ್ಟು ಅವಶ್ಯ ಪರಮನ
ಪಡ್ಕೊಂಬಂದವ ಶಿವ ಸಂಬ
ನಮ್ಮ ಸಮ್ಮನ ಬಡ್ಡ್ಯಾಗ ಯಾಕ ನಿಮ್ಮ
ನಿಮ್ಮ ಜಗದಂಬ ಹಾಗೆ ಆಗ ಗಾಗೆ ಆಗ
ಯಾಕೋ ತಮ್ಮ ಯಾರೋ ನೀನು ಎಲ್ಲಿಂದ ಬಂದಿ,
ಹೌದು
ಹಾ ಹಾ
ಯಾಕೋ ತಮ್ಮ ಯಾರೋ ನೀನು ಎಲ್ಲಿಂದ ಬಂದಿ, ಬರುವಾಗ ಇತ್ತೇನೋ ಇಷ್ಟೆಲ್ಲ ಮಂದಿ.
ಬರುವಾಗ
ಮಂದಿ.
ಇಷ್ಟೆಲ್ಲ ಮಂದಿ ನಾವು ಬರೋ ಮುಂದೆ ಯಾರು ಇದ್ದಿದ್ದಿಲ್ಪ ಇಲ್ಲಿ, ಬರೀ ಹಣಮಪ್ಪ ಹಬ್ಬ ಇದ್ದ ಹಿಕ್ಕಟ್ಟು ಕುಡಿಯೈತಿ ಮಂದಿ ಇದೆಲ್ಲ.
ಬಾ ಚಂದ ಕೇಳ್ತಾಳ. ಹ ಹಾಗ ನಾ ಈ ಮಂದಿ ತಟ್ಟಿ ಬಿಡ, ಇವ್ರವ್ ಇದ್ರಕ್ಕಿಲ್ಲ.
ಹಾ ಹಾ
ನಾ ಬರುವಾಗ ನಾ ಒಬ್ಬ ಇದ್ನಿ, ಬಂದಾವ ನಾ ಒಬ್ಬ ಮೊದಲು.
ಚಲೋ ಆತರ ಸುದ್ದಿದ.
ಹೌದಲ್ಲ?
ಹಾ ಹಾ ಹಾ
ಇವ್ರು ಅವು ಇಲ್ಲ, ಈಕಿ ಇಲ್ಲ, ಇವ್ರು ಅವನು ಇಲ್ಲ, ಇವ್ರು ಐನು ಇಲ್ಲ,
ಹೌದು. ಈ ಧರಣಿಗೆ ಬರ್ಬೇಕಾದ್ರ
ಯಾರು ಇಲ್ಲ ಇಲ್ಲ ಅಂತೀರಿ?
ಇದ್ದಾವ ನಾವ್ ಒಬ್ಬ ಮೊದಲು ಬಂದಾವ.
ಹೌದು ಫಸ್ಟ್ ಪೈಲ
ಒಬ್ಬನ?
ಹಾ ಹಾ
ಈ ಧರಣಿಗೆ
ಹೌದು ಹೌದು.
ನೋಡ್ರಿ ನೀನು ಪಾವರ್ದ್ರ ಮೂರ್ ಹಾಡ.
ಇಳಿದು ಬರ್ಬೇಕಾರ
ಮುರಿದ ಹಾಡ. ಹಾ ಹಾ
ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ,
ಬರುವಾಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ, ನನ್ನ
ಬನೇ ಬಂದಿ ಆನೆ. ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ,
ಬರುವಾಗ ಒಬ್ಬನೇ ಬಂದೇನಿ, ನಿನ್ನ ನಡುವ ನಿನ್ನ ನಡುವ ತಂದೇನಿ, ಬರುವಾಗ ಒಬ್ಬನೇ ಬಂದೇನಿ.
ಬನೇ ಬಂದಿ. ಏ ಯಾಕ?
ಮಾಸ್ತರ ಅಲ್ಲಿ ಮಾಸ್ತರ್ ಹಿಂದದಾರ,
ಹಾ ಹಾ
ಅದಾರ ಅದಾರ.
ನೀವು ಮಾಸ್ತರ್ ಅಲ್ಲ, ಭಾಳ ಶಾನ್ಯಾರ ಅದಾರ ಅವ್ರು.
ಹಾ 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 ಹಾ
ಇವ್ರ ಗುರುಗಳ.
ಹಾ ಹಾ ನೋಡು, ಈಗ ನಮ್ಮ ನಮ್ಮ ಹನುಮಂತ ಭಕ್ತಿ ಮಾಡ್ತಿದ್ದ, ಯಾರ್ದು?
ಹಾ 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 ಹೌದು.
ರಾಮನ ಭಕ್ತಿ ಮಾಡ್ತಿದ್ದ.
ಹೌದು ಹೌದು ಹೌದು.
ಒಂದಾನೊಂದು ಟೈಮ್ನ್ಯಾಗ
ಹಾ ಹಾ
ಹಾ ಹಾ
ಒಬ್ಬ ಶನಿದೇವ್ ಬಂದ್ ಕಂದ ಅವನು ಏನು ಕೇಳಿದ?
ಏನ್ ಕೇಳಿದ?
ಎಲ್ಲಿದಾನ ನಿನ್ನ ರಾಮ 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 ಅಂತ ಹಂಗ ದಿನನಿತ್ಯ ಎಲ್ಲಿದಾನ ನಿಮ್ಮ ನಿನ್ನ ರಾಮ ಅಂತ ಕೇಳಿದ.
ಹಾ ಹಾ ಶನಿದೇವ ಬಂದು ಕೇಳಿದ
ಹಾ ಹಾ
ಕೇಳಿದ ಹನುಮಂತನ.
ಹನುಮಂತನ. ಏನ್ ಹೇಳಿದ ಹನುಮಂತ?
ಹನುಮಂತ ಏನು ಹೇಳ್ಬೇಕ?
ಹಾ ಹಾ
ಶನಿದೇವನ ಕಾಲಾಗ ಹಾಕಿ ತುಳ್ದ ಹರಿದ್ ತೋರ್ಸ್ಯಾನ.
ಹಾ ಹಾ
ಇಲ್ಲಿದ ನೋಡಿ ನನ್ನ ದೇವ್ರ ಅಂತೇಳಿ ಕಸಂತ.
ಹಂಗ ಎದಿ ಹರ್ದ ತೋರ್ಸ್ಯಾಳ ನಮ್ಮ ಹನುಮಪ್ಪ.
ಹೌದು,
ತೋರ್ಸ್ಯಾನಲ್ಲ
ಹಂಗ ನಿಮ್ಮ ಒಬ್ಬಾಕಿ ತೋರ್ಸ್ಯಾಳ.
ಹರಿದ
ಯಾವಾಕಿ ತೋರ್ಸ್ಯಾಳ, ಯಾರನ್ನ ತೋರ್ಸ್ಯಾಳ?
ಎದೆ
ಏನ್ ಹರಿದಾಳ, ಏನ್ ಹರ್ದ ತೋರ್ಸ್ಯಾಳ?
ಎದಿ
ಎದೆ ಹರದ
ಎದೆ ಹರ್ದ ಅದಕ್ಕ ನಿಮ್ಮ ಮತ್ತೆ.
ಹೌದು, ಎದಿ ಹರ್ದ ನಿಮ್ಮ ಒಬ್ಬಾಕಿ ತೋರ್ಸ್ಯಾಳ.
ಹಾ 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 ಯಾವಾಗ ತೋರ್ಸ್ಯಾಳ?
ಯಾವಾಕಿ ಎದಿ ಹರ್ದ ತೋರ್ಸ್ಯಾಳ, ಯಾರನ್ನ ತೋರ್ಸ್ಯಾಳ?
ಏನ್ ಆ ಒಳಗ ಅಪ್ಪನ ತೋರ್ಸ್ಯಾಳೋ ಅವಳಿದ್ದಾಕಿನ್ ತೋರ್ಸ್ಯಾಳೋ?
ಹೌದು, ಹಾ ಹಾ ನೋಡುನು.
ನಿಮ್ಮ ಅವನ ಒಳಗೆ ಯಾವ ಇದ್ದ? ಅವು ಇದ್ಲೋ ನಾ ಅಪ್ಪಿದ್ದು. ನಮ್ಮ ಅಪ್ಪ ನಮ್ಮ ಅಪ್ಪನ ತೋರ್ಸ್ಯಾನ ಒಳಗದಾನ ಅಂತೇಳಿ.
ಹೌದು,
ನೋಡು.
ನಿಮ್ಮ ಅವ್ವ ಒಬ್ಬ ಹರಿದಾಳ, ಯಾರು ಅದಾಳ ನಿಮ್ಮ ಅವನೊಳಗೆ ಯಾರದಾರು?
ಹಾ ಹಾ ಏ ನಿಮ್ಮ ಅವನ್ ತೋರ್ಸ್ಯಾಳ, ನಮ್ಮ ಅಪ್ಪನ್ ತೋರ್ಸ್ಯಾಳ, ಯಾವಾಗ ತೋರ್ಸ್ಯಾಳ?
ಹಾ ಹರ್ದಾಕೆ ಆಕೆ ಹೆಸರು ಏನು?
ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ.
ಬರೋ ಆಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರೋ ಆಗ ಒಬ್ಬನೇ ಬಂದೇನಿ.
ಏ ನೀರ ನೀರ ಕರ್ಕಾದರ ನೀರಿನೊಳಗ ಪರಬ್ರಹ್ಮ ಏದಿನಿ, ನೀರಿನ ಒಳಗ
ಅಕ್ಕ ದಿನೆಯ ನೀರಿನ ಒಳಗ ಪರ ಬ್ರಹ್ಮ ಎದ್ದಿನಿ, ಆ
ನೀರಿನ ಒಳಗ ನಿಜ ರೂಪ
ರೂಪ ತೋರಿನಿ, ನೀರಿನ ಒಳಗ ರೂಪ ತೋರಿನಿ, ಬಿಟ್ಟ ನಾನು ಪರಬರದಿನಿ, ಬರುವ ಆಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರುವ ಆಗ ಒಬ್ಬನೇ ಬಂದೇನಿ.
ನಿಜ ರೂಪ ತೋರಿನಿ, ನಿನ್ನ ಬಿಟ್ಟ ನಿನ್ನ ನಡುವ ತಂದೀನಿ, ನಿನ್ನ ನಡುವ ತಂದೀನಿ.
ಬರೋ ಆಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರೋ ಆಗ ಒಬ್ಬನೇ ಬಂದೇನಿ.
ಒಂದರಿಂದ ಕೋಟಿ ಮುಂದವರಸಿನಿ, ಕೋಟಿ ಒಳಗ ಒಂದ ಮೇಟಿ ಎದ್ದೀನಿ, ಕೋಟಿ ಒಳಗ ಒಂದ ಮೇಟಿ ಎದ್ದೀನಿ.
ಇಟ್ಟಿನಿ ಕೋಟೆ ಒಳಗ ಒಂದ್ ಮೇಟಿ ಇಟ್ಟಿನಿ, ಆ
ಅನಾದಿ ಅನಂತಕ ಭಿನ್ನ ನಾದಿನಿ, ಅನಾದಿ ಅನಂತ ಭಿನ್ನ ನಾದಿನಿ, ಚಿನ್ಮಯ ಚಿದಾನಂದ ತೋರಿನಿ.
ಭಿನ್ನನಾದಿನಿ ಅನಾದಿ ಅನಂತಕ ಭಿನ್ನ ಚಿದಾನಂದ ರೂಪ ತೋರಿನಿ, ಬರೋ ಆಗ ಒಬ್ಬನೇ ಬಂದೇನಿ, ನಿನ್ನ ನಡುವ ತಂದೇನಿ, ನಿನ್ನ ನಡುವ ತಂದೇನಿ, ಬರೋ ಆಗ ಒಬ್ಬನೇ ಬಂದೇನಿ. ಮಾಸ್ತರ್ ಹೇಳಿದ್ರ ಅವ್ರು, ಗೋಪಿಕಾಸ್ತ್ರನ ಒಳಗಿಟ್ಟ ಅನ್ನೋದು ಬಂದಿಂದೊಳಗ ನರಕಾಸುರ್ದೈತ, ನಮ್ಮ ಅಪ್ಪ ನರಕಾಸುರ ಕೋಟಿ ಹಾಳು ಮಾಡಿ ನಿಮ್ಮ ಅವ್ವಾರ ನಟ್ರನ್ ಬಂದಿನೊಳಗಂತ ಬಿಡಿಸ್ಕೊತ ಬಂದಾನ.
ಹಾ ಏನಂತ? ಹಾ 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 ಹೌದು, ಹಾ ಹಾ
ಹೌದಲ್ಲ? ನರಕಾಸುರ ಕ್ವಾಟಿ ಕಟ್ಟಿದಿಂದ ನರಕಾಸುರ ಅಂತ ಹೆಸರು ಬತ್ತ ಅವಂಗ.
ಹಾ ಹಾ ಹೌದು ಹೌದು.
ಹೌದಾ? ಅದಕ್ಕಿಂತ ಮುಂಚಿತ ನರಕಾಸುರ ಕ್ವಾಟಿ ಕಟ್ಟಕ್ಕಿಂತ ಮುಂಚಿತವಾಗಿ
ಆ ನರಕಾಸುರ ಅನ್ನೋದು ಹೋಗಿ ಮತ್ತೊಂದು ಹೆಸರು ಬ್ಯಾರೆ ಇತ್ತು ಅವಂಗ. ಆ ಯಾವ ಹೆಸರು ನೀ ಕೇಳಿದ್ದಿ?
ಆ ಹೆಸರು ಏನು ಅವನಂತ ಕೇಳಿದ್ನೆ.
ಹೌದು ಹೌದು ಹೌದು.
ಹಾ ಹೇಳಿದ್ರ ಅವ್ರು, ಗೋಪಿಕಾಸುರನ ಬಂದಿಂದಾಗಿಟ್ಟಾಗ ಗೋಪಿ ಅಂದ್ರೆ ಏನಂತ ಕೇಳಿದ್ರ.
ಹಾ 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 ಏ ಯಾ ನಾ ಹಂಗೆ ಯಾಕೆ ಕುಂತಿ?
ಹಾ ಹಾ
ಗದಗ ಹಚ್ಕೊಂಡ್ ದರಿದ್ರ ಎದ್ದು ಹೋಗತ್ತಾಗ.
ಹುಡುಕಿ ಮಾಡ ಹಾ ಹುಡುಕಿ ಮಾಡ್ಕೊಂಡ್ ಕೂತಿತ್ತಲ್ಲ ಗಲ್ಲಕ್ಕೆ ಹಚ್ಕೊಂಡ್, ಹೌದಲ್ಲ?
ಹಾ ಹಾ ಹೌದು ಹೌದು.
ಅದಕ್ಕೆ ಅವನ ಹೆಸರು ಏನಿತ್ತು ಮೊದಲಕ್ಕಂತ ಕೇಳಿದ್ನ್ಯಾ.
ಹಾ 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 ಏನಂತ?
ಹೇಳಿದ್ರ ಅವ್ರ ಗೋಪಿ ಕಾಸ್ತಿರ ಬಂದಿರೊಳಗೆ ಇಟ್ಕೊಂಡು ಹೊರಗೆ ಕರ್ಕೊಂಬರ್ ಬಂದ.
ಹಾ ಹಾ
ಗೋಪಿ ಅಂದ್ರೆ ಏನು ಮೂರು ಅಕ್ಷರ ಕೇಳಿದ್ರೆ ಮೂರು ಅಕ್ಷರ ನಿನ್ನ ಕುಲ್ಲ ಮಾಡಿವ್ ನಾವು.
ಹೌದಾ? ಹಾ ಹೌದು.
ಅದಕ್ಕ ನರಕಾಸುರದ ದೈತ ನರಕದ ಕೊಟ್ಟಿ ಕಟ್ಟಿದಿಂದ ನರಕಾಸುರನ್ ದೈತ ಹೆಸರು ಬಿದ್ದೈತಿ.
ಹಾ ಹಾ ಹೌದು
ಅದಕ್ಕ ಮೊದ್ಲಕ್ಕ ಅವನ ಹೆಸರು ಏನಿತ್ತ, ಏನ್ ಕರ್ತಿದ್ರ ಅವಾಗ?
ಹೌದು ಹೌದು.
ಹೌದು, ಆಗಲೇ ಕೇಳಿನಿ, ಕೇಳಿದ್ದೆಲ್ಲ ಹಂಗ.
ಶಾನ್ಯಾರ್ದಾರ್ರಿ ಹೇಳ್ತಾರು. ಆರು ಶಾಸ್ತ್ರ ಹದಿನೆಂಟು ಪುರಾಣ ನಾಲ್ಕು ವೇದ ಬಿದ್ದ ಹಾಳಿ ಒಂದು ಬಿಟ್ಟಿಲ್ಲ, ಎಲ್ಲ ಓದ್ಯಾರ ಅವ್ರು.
ಆ ಓದ್ಯಾರ ಅಂತೇಳಿ ಓದ್ಯಾರ ಅಂತೇಳಿ ಬಟ್ಟೆಗೆ ಹಾಕೋಕೊಂಡ್ ಬರಾಕತ್ತಾರ.
ಶಾನ್ಯಾರ್ದಾರ. ಹಾ ಹಾ ಹೌದು ಹೌದು.
ಅವ್ನ್ ಕುಲ್ಲ ಮಾಡುವಲ್ರ, ಕುಲ್ಲ ಮಾಡ್ಕೋತ ಬರ್ರಿ ನೋಡುನು.
ಹಾ ಹಾ ಹೌದು
ನಾವ್ ಹೆಂಗ ಕೇಳಿವಲ್ಲ ಹಂಗ ನೀವು ಕುಲ್ಲ ಮಾಡ್ಕೋತ ಬರ್ರಿ ಅಂದ್ರೆ ನಿಮಗ್ ಪದ ಅಂತಾರೋ ನಮಗಂತ ಅದಕ್ಕೆ ಏನು ಸಾವಿರಕ್ಕೆ ಆಡೋರ್ ಇದು ಹೇಳುದೊಂದು ಮಾತಾಡೋದೊಂದು ಹಾಡೋದೊಂದು ಸಾವಿರಕ್ಕೆ ಅಂತಾರ ಇದಕ್ಕಂತ.
ಹೌದು ಹೌದು ಹೌದು. ಹಾ ಹಾ ಯಾವ ಬಲ್ಲ ನೀನು ಹಣಗತ್ತೆ ನನಗ ತಿಳಿವಲ್ಲ.
ಮತ್ತೇನಂತಾರ ನೀ ಹೆಂಗ ಆಡಾಕತ್ತಿ ಈಗ? ಆ?